ನಿನ್ನ ಜಾತಕ ನನ್ನ ಕೈಲಿದೆ, ನಿನ್ನ ನಾಟಕ ಗೊತ್ತಾಗಿದೆ, ಈಗೇನು ಮಾಡುವೆ ಇನ್ನೇನು ಆಡುವೆ. ಚಿನ್ನ ನಿನ್ನ ಕೋಪದ ಚಾಡಿ ಹೇಳೋಕ್ಕಾಗದ, ಕೊಡು ಕೊಡು ಬೇಡುವೆ. ನಿನ್ನ ಜಾತಕ ನನ್ನ ಕೈಲಿದೆ, ನಿನ್ನ ನಾಟಕ ಗೊತ್ತಾಗಿದೆ, ಈಗೇನು ಮಾಡುವೆ ಇನ್ನೇನು ಆಡುವೆ. ನಿನ್ನ ಮುದ್ದು ಮಾತಿಗೆಂದು ಎಂದು ಸೋಲೆನು, ನಿನ್ನ ಪ್ರೇಮ ಜಾಲದಲ್ಲಿ ಎಂದು ಬೀಳೆನು. ಚೆಲ್ಲಾಟಕ್ಕೆ ಬೆರಗಾದೆನು, ನನಗಿನ್ನು ನೀ ಹೆದರಬೇಕು. ನನ್ನ ಮೇಲೆ ಹೀಗೆ ಕೋರೋಷ ಕಾಣೆನು, ನಿನ್ನ ಪ್ರೀತಿ ಏನಾಯ್ತು ಅವನೇ ಬಲ್ಲನು. ಓ ಸುಂದರಿ ಶರಣಾದೆನು, ಆ ಓಲೆ ಹರಿದು ಹಾಕು. ಹಾಡುವುದೇ ಒಂದು ಮಾಡುವುದೇ ಒಂದು, ನಿನ್ನ ನಾನಂಬೆನು. ಹೇ ನಿನ್ನ ಜಾತಕ ನೋಡಿಲ್ಲಿದೆ, ನಿನ್ನ ಆಟಕ್ಕೆ ಬ್ರೇಕ್ ಹಾಕಿದೆ, ಈಗೇನು ಮಾಡುವೆ ಹಾ ಇನ್ನೆಲ್ಲಿ ಓಡುವೆ. ಎಂಥ ಒಳ್ಳೆ ಕಾಗದ ನಿನ್ನ ಪ್ರೀತಿ ಪ್ರೇಮದ ಕತೆಗಳೇ ಇಲ್ಲಿದೆ. ನಿನ್ನ ಜಾತಕ ನೋಡಿಲ್ಲಿದೆ, ನಿನ್ನ ಆಟಕ್ಕೆ ಬ್ರೇಕ್ ಹಾಕಿದೆ. ನನ್ನ ಕೈಲಿ ಹುಡುಗಾಟ ಆಡೋ ಆಸೆಯೇ, ನನ್ನ ಮೇಲೆ ದೂರನ್ನು ಹೇಳೋ ಚಪಲವೇ, ಈ ಬುದ್ಧಿಯು ಸರಿಯಲ್ಲವೇ, ಕಲಹ ನಮಗಲ್ಲ ಚೆಲುವೆ. ಬಿಡಲಾರೆ ನಿನ್ನನ್ನು ಎಲ್ಲೇ ಹೋದರು, ಕೊಡಲಾರೆ ಈ ಓಲೆ ಏನೇ ಆದರೂ. ನಿಮ್ಮೂರನು ಇದು ಸೇರಲಿ, ನಿಮ್ಮೂರು ಓಡೋಡಿ ಬರಲಿ. ತಂಟೆಗೆ ನಾ ಬರೆನು, ಕಣ್ಣಿಗೆ ಕಾಣಿಸೆನು, ನಿನ್ನಂತೆ ನಡೆವೆನು. ಹಾ ನಿನ್ನ ಜಾತಕ ನನ್ನ ಕೈಲಿದೆ, ನಿನ್ನ ನಾಟಕ ಗೊತ್ತಾಗಿದೆ, ಈಗೇನು ಮಾಡುವೆ ಇನ್ನೇನು ಆಡುವೆ. ಚಿನ್ನ ನಿನ್ನ ಕೋಪದ ಚಾಡಿ ಹೇಳೋಕ್ಕಾಗದ, ಕೊಡು ಕೊಡು ಬೇಡುವೆ. ನಿನ್ನ ಜಾತಕ ನನ್ನ ಕೈಲಿದೆ, ನಿನ್ನ ನಾಟಕ ಗೊತ್ತಾಗಿದೆ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಗಾಯತ್ರಿ ಮದುವೆ ಸಿನಿಮಾದ ಒಂದು ಹಾಡನ್ನು ಹಾಡಿದ್ದೀನಿ. ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಹಾಗೆ ಎಸ್ ಜಾನಕಿ ಹಾಡಿರುವಂಥ ಈ ಹಾಡು ತುಂಬ ಸೊಗಸಾಗಿದೆ. 1983ರಲ್ಲಿ ತೆರೆ ಮೇಲೆ ಬಂದಿದೆ. ಈ ಸಿನಿಮಾದಲ್ಲಿ ಅನಂತ್ ನಾಗ್ ಮತ್ತು ಅಂಬಿಕಾ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಸೊಗಸಾದ ಹಾಡು. ಈ ಹಾಡಲ್ಲಿ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಹಾಗೆ ವಿಡಿಯೋನ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಓಕೆ, ಗೊತ್ತಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಒಂದು ಲೈಕ್, ಹಾಗೆ ಒಂದು ಕಮೆಂಟ್. ಓಕೆ, ಮತ್ತಿನ್ನೇನಿಲ್ಲ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಹಾಗೆ ಇನ್ನೂ ಒಂದು ವಿಷಯ, ಇನ್ಮೇಲೆ ಪ್ರತಿದಿನ ವಿಡಿಯೋಗಳು ಬರ್ತಾ ಇರ್ತವು. ಆದಷ್ಟು ನನಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. Okay, thank you.